ಮುಖ್ಯಮಂತ್ರಿಗಳಾದಂಥವರು ಸಮಗ್ರವಾಗಿ ಅಭಿವೃದ್ಧಿಯನ್ನ ಮಾಡಬೇಕು, ಸಮಗ್ರವಾಗಿ ನೀರಾವರಿ ಯೋಜನೆಗಳನ್ನ ಮಾಡಬೇಕು. ಬಹುಶಃ ಇವತ್ತು ಸಮಗ್ರವಾದಂತಹ ಅಭಿವೃದ್ಧಿ ಕುಂಠಿತ ಆಗಿದೆ, ನೀರಾವರಿ ಯೋಜನೆಗಳು ಕುಂಠಿತ ಆಗಿದೆ. ಇವರು ಹಿಂದೆ ಹೇಳ್ತಾ ಇದ್ರು, ಹಿಂದೆ ಬೇರೆ ಬೇರೆ ಅವರು ಮುಖ್ಯಮಂತ್ರಿಗಳಿದ್ದಾಗ 50,000 ಕೋಟಿಗಳನ್ನ ಮೀಸಲಿಡ್ತೀವಿ ಅಂತ ಹೇಳ್ತಾ ಇದ್ರು. 50,000 ಕೋಟಿಗಳನ್ನ ನೀರಾವರಿ ಯೋಜನೆಗಳಿಗೆ ಮೀಸಲಿಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಅದು ಕಾಣ್ತಾ ಇಲ್ಲ. ಇವತ್ತು ಇವ್ರ ಹತ್ರ ಹಣ ಇಲ್ಲ, ಖಜಾನೆ ಖಾಲಿ ಆಗಿದೆ, ಬರೀ ಜಪ ಮಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳು 5 ಗ್ಯಾರಂಟಿಗಳು ಅಂತ ಹೇಳಿ ಜಪ ಮಾಡ್ಕೊಂಡು ಇವತ್ತು ಬರ್ತಾ ಇದ್ದಾರೆ. ಇವ್ರು ನಿಜವಾಗ್ಲೂ ಕೂಡ ಉತ್ತಮ ಆರ್ಥಿಕ ತಜ್ಞರಾಗಿದ್ರೆ 16-17 ಬಜೆಟ್ ಮಂಡಿಸಿದ್ರೆ ಇಷ್ಟು ಸಾಲದ ಪ್ರಮಾಣ ಮಾಡಬಾರ್ದಾಗಿತ್ತು. ಒಂದು ಕಡೆ ಅಭಿವೃದ್ಧಿ ಮಾಡಬೇಕಾಗಿತ್ತು, ಒಂದು ಕಡೆ ನೀರಾವರಿ ಯೋಜನೆಗಳನ್ನ ಕೊಡಬೇಕಾಗಿತ್ತು. ಇವತ್ತು ಇಷ್ಟು ಸಾಲದ ಪ್ರಮಾಣ ಮಾಡಬಾರ್ದಾಗಿತ್ತು. ಬಹುಶಃ ಇವತ್ತು 8 ಲಕ್ಷ ಕೋಟಿ ಇವತ್ತು ಕರ್ನಾಟಕ ರಾಜ್ಯದ ಸಾಲ 8 ಲಕ್ಷ ಕೋಟಿ, ವರ್ಷಕ್ಕೆ 1 ಲಕ್ಷ ಕೋಟಿ ನಾವು ಬಡ್ಡಿಯನ್ನ ಕಟ್ತಾ ಇದ್ದೇವೆ. ನೀವೆಲ್ಲರೂ ಯೋಚನೆ ಮಾಡಬೇಕು, ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ, 1 ಲಕ್ಷ ಕೋಟಿ ನಾವು ಇವತ್ತು ಬಡ್ಡಿಯನ್ನ ಕಟ್ತಾ ಇದ್ದೇವೆ. ಬಹುಶಃ ಇದೇ ರೀತಿ ಮುಂದುವರೆದ್ರೆ ಇವತ್ತು ಬಾಂಗ್ಲಾದೇಶದಲ್ಲಿ ಪ್ರಧಾನಮಂತ್ರಿಗಳು ಓಡೋದ್ರಲ್ಲ, ನೇಪಾಳದಲ್ಲಿ ಓಡೋದ್ರಲ್ಲ, ಈ ರೀತಿ ಪಾಕಿಸ್ತಾನದಲ್ಲಿ ಓಡೋದ್ರಲ್ಲ, ಈ ರೀತಿ ಕರ್ನಾಟಕ ರಾಜ್ಯಕ್ಕೂ ಕೂಡ ಬಾಗಿಲಾಕುವಂತ ಪರಿಸ್ಥಿತಿ ಬರ್ತದೆ. ಇಂಥ ಪರಿಸ್ಥಿತಿ ನಮ್ಗೆ ಎದುರಾಗಬಾರ್ದು ಅಂದ್ರೆ 2028ರಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಬೇಕು. ಇಡೀ ಕರ್ನಾಟಕದಲ್ಲಿ JDS ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಿದ್ರೆ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇನ್ನೂ ಅನೇಕ ಗಣ್ಯರು ಮಾತನಾಡೋರಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ನಾನು ಕೋರ್ ಕಮಿಟಿ ಅಧ್ಯಕ್ಷನಾಗಿರೋದ್ರಿಂದ ಮೊದಲನೇ ಕಾರ್ಯಕ್ರಮ 29ನೇ ತಾರೀಕು ನನ್ನ ವಿಧಾನಸಭಾ ಕ್ಷೇತ್ರದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಬೆಳ್ಳಿ ಹಬ್ಬದ ಸಂಭ್ರಮ ಸುಮಾರು ಒಂದು 3,000ಕ್ಕಿಂತ ಹೆಚ್ಚು ಜನ ಸೇರಿ ನಾವು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ಅಲ್ಲಿಂದ ನಗರ ಭಾಗದಲ್ಲಿ 5 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ದೇವೇಗೌಡರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ, ಕುಮಾರಣ್ಣ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಬಹಳ ವಿಶೇಷವಾಗಿ ವಿಶ್ಲೇಷಣೆ ಆಗಿ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಅದೇ ರೀತಿ ನಾನು ಕೋರ್ ಕಮಿಟಿ ಅಧ್ಯಕ್ಷದ ಈ ಒಂದು ಕಚೇರಿಯಲ್ಲಿ ಪ್ರತಿ ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಕಾರ್ಯನಿರ್ವಹಿಸುವಂತ ಕೆಲಸವನ್ನ ಮಾಡ್ತೇನೆ. ಮತ್ತು ಪ್ರತಿ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಕೆಲಸ ನಿರ್ವಹಿಸುವಂತದ್ದನ್ನ ಮಾಡ್ತೇನೆ. ಇಡೀ ಕರ್ನಾಟಕ ರಾಜ್ಯದಿಂದ ನೀವು ಯಾರೇ ಬಂದರೂ ಕೂಡ ನಿಮಗೆ ಲಭ್ಯ ಇರ್ತೇನೆ. ಎಲ್ಲಿ ಏನು ಸಮಸ್ಯೆಗಳಿದೆ ಅವೆಲ್ಲ ಕೂಡ ಇತ್ಯರ್ಥ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ನನ್ನ ಕೈಯಲ್ಲಿ ಮೀರಿದ್ದನ್ನ ನಾಯಕರ ಗಮನಕ್ಕೆ ತಂದು ಇತ್ಯರ್ಥ ಮಾಡುವಂಥದ್ದು ನಮ್ಮ ಒಂದೇ ಒಂದು ಗುರಿ. 2028ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ JDS ಪಕ್ಷ ಸ್ಥಾಪನೆ ಅಧಿಕಾರ ಬರಬೇಕು, ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿಯನ್ನ ಇಟ್ಟುಕೊಂಡು ಇವತ್ತು ನಾವು ಮುಂದೆ ಹೋಗಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ನಾನು ಇಲ್ಲಿ ಕುಂತ ಮೇಲೆ ಎಲ್ಲ ಜಿಲ್ಲಾಧ್ಯಕ್ಷರುಗಳನ್ನ, ಎಲ್ಲ ತಾಲೂಕು ಅಧ್ಯಕ್ಷರುಗಳನ್ನ, ಎಲ್ಲ ಪದಾಧಿಕಾರಿಗಳನ್ನ ಕರೆದು ಇವತ್ತು ಪಕ್ಷದಲ್ಲಿ ಏನೇನು ನಿರ್ಣಯಗಳಾಗಿದ್ದಾವೆ ಅವೆಲ್ಲವನ್ನ ಕೂಡ ಬೆನ್ನತ್ತಿ, ಯಾಕಂದ್ರೆ ನಾನು ಇವತ್ತು ಕೋರ್ ಕಮಿಟಿ ಅಧ್ಯಕ್ಷನಾದ ಮೇಲೆ ನಾನು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಯಾಕಿರಬೇಕು ಆ ಸ್ಥಾನದಲ್ಲಿ ಅನ್ನುವಂಥ ಚಿಂತನೆ ಮಾಡ್ತೇನೆ. ಅದೇ ರೀತಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಯಾರು ಪದಾಧಿಕಾರಿಗಳಾಗಿದ್ದಾರೆ ಅವರೆಲ್ಲರೂ ಕೂಡ ನಾವೇನು ಒಂದು ಟಾಸ್ಕ್ ಕೊಡ್ತೇವೆ ಅದನ್ನು ನೀವು ಮಾಡಬೇಕು. ಇಲ್ಲ ಅಂದ್ರೆ ನಾವು ಟಿಕೆಟ್ ಕೇಳಿ ಪ್ರಯೋಜನ ಇಲ್ಲ, ಇಲ್ಲ ಜಿಲ್ಲಾ ಅಧ್ಯಕ್ಷರಾಗಿ ಪ್ರಯೋಜನ ಇಲ್ಲ, ತಾಲೂಕು ಅಧ್ಯಕ್ಷರಾಗಿ ನಾವು ಪ್ರಯೋಜನ ಇಲ್ಲ. ನಾವು ಏನಾದರೂ ಒಂದು ಪ್ರಯೋಜನ ಮಾಡಬೇಕು. ನಾವೊಂದು ಶಕ್ತಿ ಮೀರಿ ಪರಿಣಾಮಕಾರಿಯಾಗಿ ಇವತ್ತು ಸಂಘಟನೆಯನ್ನು ಮಾಡಿದ್ರೆ ಮಾತ್ರ 2028ರಲ್ಲಿ ನಾವು ಅಧಿಕಾರ ಬರಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಜಿಲ್ಲಾ ಅಧ್ಯಕ್ಷರಾಗಿದ್ದೀನಿ ಅಥವಾ ತಾಲೂಕು ಅಧ್ಯಕ್ಷರಾಗಿದ್ದೀನಿ, ನಾವೇನು ಕೆಲಸ ಮಾಡಲಿಲ್ಲ ಅಂದ್ರೆ ಪ್ರಯೋಜನ ಆಗೋದಿಲ್ಲ. ಇವತ್ತು ನಗರ ಭಾಗದಲ್ಲಿ GBA ಇರ್ಬೋದು, GBA ಕೂಡ ಚುನಾವಣೆಗಳು ಬರ್ತವೆ, ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತವೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ, ನಗರಸಭೆ ಚುನಾವಣೆಗಳು ಬರ್ತವೆ. ಎಲ್ಲ ಚುನಾವಣೆಗಳಲ್ಲಿ ಕೂಡ ಬಹಳ ಪರಿಣಾಮಕಾರಿಯಾಗಿ ಸಂಘಟನೆ ಮಾಡಿ ಎಲ್ಲವೂ ಕೂಡ ಸೊಸೈಟಿಗಳಲ್ಲಿ ಇರ್ಬೋದು, ಮಿಲ್ಕ್ ಯೂನಿಯನ್ ಇರ್ಬೋದು, ಎಲ್ಲದರಲ್ಲಿ ಕೂಡ JDS ಆ ಒಂದು ಅಧಿಕಾರದ ಸ್ಥಾಪನೆ ಆಗಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಕಾಯ ವಾಚ ಮನಸ್ಸ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಮಾಡ್ತೀರಾ. Karnataka ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಆ ಬರುವಂಥದ್ದಕ್ಕೆ ನಾವೇನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಬೇಕು ಅನ್ನುವಂಥದ್ದನ್ನ ನಾವು ಮಾಡ್ತೇವೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.